ದೇವಾಂಗ ಸಂಘ ಆಗಿ ನೂರನೇ ವರ್ಷ ಪ್ರತಿಭಾ ಪುರಸ್ಕಾರ ಆಗ್ತಾ ಇರೋದು ಇಪ್ಪತ್ತೈದನೇ ವರ್ಷ ನಗರದ ಸಂಪಂಗಿ ರಾಮನಗರದಲ್ಲಿರುವ ದೇವಾಂಗ ಸಂಘದ ವತಿಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಿ ಮತ್ತು ದ್ವಿತೀಯ ಪಿಯುಸಿ ಶೈಕ್ಷಣಿಕ ವರ್ಷದ ಪರೀಕ್ಷೆ ಫಲಿತಾಂಶದಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಅಧಿಕೃತ ವಿಶ್ವವಿದ್ಯಾಲಯದ ರ್ಯಾಂಕ್ ಮತ್ತು ಚಿನ್ನದ ಪದಕ ಪಡೆದ ಪದವೀಧರ ಪುರಸ್ಕೃತರಿಗೆ ಪ್ರತಿಭೆಯನ್ನು ಗುರುತಿಸಿ ಸನ್ಮಾನಿಸಲಾಯಿತು ಇದೇ ಸಂದರ್ಭದಲ್ಲಿ ತಿಪಟೂರು ತಾಲೂಕಿನ ಹಳೇಪಾಳ್ಯದಲ್ಲಿ ವಾಸವಾಗಿರುವ ಅತ್ತೆಯಾದವರು ತಮ್ಮ ಸೊಸೆಗೆ ಕಿಡ್ನಿಯನ್ನ ದಾನ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಇವರನ್ನು ಕೂಡ ಸನ್ಮಾನಿಸಲಾಯಿತು ಈ ಈ ಪ್ರತಿಭಾ ಮಾಡುತ್ತ ದೇವಾಂಗ ಸಂಘ ಆಗಿ ನೂರನೇ ವರ್ಷ ಪ್ರತಿಭಾ ಪುರಸ್ಕಾರ ಆಗ್ತಾ ಇರೋದು ಇಪ್ಪತ್ತೈದನೇ ವರ್ಷ ಸತತವಾಗಿ ಇಪ್ಪತ್ತೈದು ವರ್ಷದಿಂದ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಈ ಒಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರಿಗೆ ಪುರಸ್ಕಾರ ಮಾಡಿ ಅವರಿಗೆ ಒಂದು ಇನ್ನೂ ಉತ್ತೇಜನ ಕೊಡೋ ನಿಟ್ಟಿನಲ್ಲಿ ನಾವು ದೇವಾಂಗ ಸಂಘ ಸತತವಾಗಿ ಮಾಡ್ಕೊಂಡು ಬರ್ತಾಯಿದ್ವಿ ದೇವಾಂಗ ಸಂಘದಲ್ಲಿ ಶೈಕ್ಷಣಿಕವಾಗಿ ಭಾಳ ನಾವು ಪ್ರಾಮುಖ್ಯತೆ ಕೊಟ್ಟು ನಮ್ಮ ಸಂಘ ಇದ್ದಾರೆ ಯಾಕಂದರೆ ದೇವಾಂಗ ಜನಾಂಗದಲ್ಲಿ ನೇಕಾರಿಕೆನೇ ವೃತ್ತಿ ಇತ್ತು ಅದೆಲ್ಲ ನಶಿಸಿ ಇದೆ ಮತ್ತು ಆ ಜನಾಂಗ ಏನಾದರೂ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಬರಬೇಕು ಅಂತ ಹೇಳಿ ನಾವು ಈಗಾಗಲೇ ದೇವಾಂಗ ಸಂಘದ ಅಡಿನಲ್ಲಿ ಹಾಸ್ಟೆಲ್ ಆಗ್ಬೋದು ಶಾಲಾ ಕಾಲೇಜು ಲಾ ಕಾಲೇಜು ಆಗ್ಬೋದು ಎಲ್ಲ ನಡೆಸ್ಕೊಂಡು ಬರ್ತಾ ಇದೀವಿ ಪ್ರತಿ ವರ್ಷವೂ ಅದು ನಿಲ್ಲಿಸಿದ ನಾವು ಪ್ರಮುಖನ ಕರೆಸಿ ಅವರಿಂದ ಹೆಚ್ಚ ವಚನ ಹೇಳುವಂಥದ್ದು ನಾವು ವಾಡಿಕೆ ಇದೆ ಇವತ್ತಿನ ದಿನದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಪ್ರತಿಭಾ ಪುರಸ್ಕಾರದ ಒಂದು ಅವಧಿನಲ್ಲಿ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನ ನ್ಯಾಯಮೂರ್ತಿಯಾದ ರಂಗರಾಜ್ ನಟರಾಜ ರಂಗಸ್ವಾಮಿ ಅವರು ಬಂದಿದ್ದರು ನಮ್ಮರಾದ ಪ್ರಶಾಂತ್ ಕುಮಾರ್ ಅವರು ಪಬ್ಲಿಕ್ ಪ್ರಾಸಿಕ್ಯೂಟ್ರು ಮತ್ತು ಇದು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವರು ಪಿ ಸಿ ಮೋಹನ್ ಅವರು ಮತ್ತು ಕೆ ನಾರಾಯಣ್ ರಾಜ್ಯಸಭಾ ಮೆಂಬರು ಸಾಕಷ್ಟು ಮಹಿಳೆಯರೆಲ್ಲ ಬಂದಿದ್ದರು ತುಂಬ ಜ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಸಂಖ್ಯೆ ಸೇರಿದ್ರು ಇಲ್ಲಿ ಸುಮಾರು ಮುನ್ನೂರು ನಾನ್ನೂರು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಮೂಮೆಂಟು ಮತ್ತು ಎರಡು ಸಾವಿರ ರೂಪಾಯಿಯ ನಗದನ್ನು ಕೊಡುವಂಥದ್ದು ಮಾಡ್ಕೊಂಡು ಬರ್ತಾ ಇದೀವಿ ಇವತ್ತು ಈ ಸಂದರ್ಭದಲ್ಲಿ ಐವತ್ತು ಮಕ್ಕಳಿಗೆ ಕೊಟ್ಟಿದ್ದೀವಿ ಸರ್ ನಾವು ಏಯ್ಟಿ ಫೈವ್ ಅಬೋ ಕೊಟ್ಟಿದ್ದೀವಿ ನಮ್ಮ ಸಂಘದ ಸದಸ್ಯರ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ ಜೊತೆಯಲ್ಲಿ ಇವತ್ತು ಒಂದು ಕೇಳ್ಪಟ್ವಿ ನೋಡಿದ್ವಿ ನಾವು ಅಂದ್ರೆ ಈ ಕಿಡ್ನಿ ಒಂದು ದಾನ ಮಾಡಿದ್ರ ಅತ್ತೆ ಸೊಸೆಗೆ ಸೊ ಇದು ಬಹಳಷ್ಟು ಮಾನವತೆ ಮುಟ್ಟಿದ್ದಾರೆ ಇದ್ರ ಬಗ್ಗೆ ಖಂಡಿತ ನಾವು ಇದ್ರ ಜೊತೆಗೇನೆ ಐ ಐ ಟಿ ಐ ಐ ಎಮ್ ಐ ಎ ಎಸ್ ಕೆ ಎಸ್ ಸಾಕಷ್ಟು ಮತ್ತೆ ಗೋಲ್ಡ್ ಮೆಡಲಿಸ್ಟ್ ಯೂನಿವರ್ಸಿಟಿಗಳಲ್ಲಿ ಅವರು ಕೂಡ ಪ್ರಶಸ್ತಿಯನ್ನ ನಾವು ಕೊಟ್ಟು ಸನ್ಮಾನ ಮಾಡ್ತೀವಿ ಮತ್ತೆ ಇದರ ಜೊತೆಗೆ ಇವತ್ತಿನ ವಿಶೇಷವಾಗಿ ಒಂದು ಅತ್ತೆಗೆ ನಾವು ಸನ್ಮಾನ ಮಾಡಿದ್ವಿ ಅಂದರೆ ಅತ್ತೆ ತನ್ನ ಸೊಸೆಗೆ ಕಿಡ್ನಿ ದಾನ ಮಾಡೋದು ಮುಖಾಂತರ ಅವರು ಒಂದು ಮಾದರಿ ಆಗಿದ್ದಾರೆ ಯಾಕಂದರೆ ನಾವು ಅತ್ತೆ ಸೊಸೆ ಬಗ್ಗೆ ನಾವು ಸಾಕಷ್ಟು ಕೇಳ್ತಾ ಇರ್ತೀವಿ ಏನು ಅತ್ತೆ ಸೊಸೆ ಅಂದರೆ ಕಿತ್ತಾಟ ಆ ಥರ ಆದರೆ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಜನಾಂಗದ ಅತ್ತೆಯವರು ತನ್ನ ಸೊಸೆಗೆ ಒಂದು ದಾನ ಅಂದರೆ ಒಂದು ಕಿಡ್ನಿ ದಾನ ಮಾಡೋ ಮುಖಾಂತರ ಒಂದು ಪ್ರಾಣನ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಸಂದರ್ಭದಲ್ಲಿ ನಮಗೆ ಹೇಳಕ್ಕೆ ಇಚ್ಛ ಪಡ್ತೀವಿ ಅಂಥ ಒಬ್ಬ ವ್ಯಕ್ತಿಗಳು ಒಂದು ಮಾದರಿ ಆಗಬೇಕು ಇದನ್ನು ಸಮಾಜಕ್ಕೆ ಮಾದರಿ ಆಗಲಿ ಅಂತೇಳಿ ಅವ್ರಿಗೊಂದು ಸನ್ಮಾನ ಕೂಡ ಮಾಡೋದು ಸಂದರ್ಭದಲ್ಲಿ ಒಂದು ವಿಶೇಷವಾದ ಸನ್ಮಾನ ಅಂತ ನಾವು ಭಾವಿಸಿದ್ವಿ ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ದೀರ ಅದ್ರ ಬಗ್ಗೆ ಸರ್ ನಮ್ಮ ದೇವಂಗ ಸಂಘ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿತವಾದಂಥದ್ದು ನಮ್ಮ ಹಿರಿಯರು ಏನು ಹಾಕಿಕೊಟ್ಟಂಥ ದಾರಿಯಲ್ಲಿ ಮತ್ತೆ ನಮ್ಮ ಹಿರಿಯ ಚೇತನಗಳೇನಿದ್ದಾರೆ ಅವರು ಮಾಡಿಕೊಟ್ಟಿರ್ತಕ್ಕಂಥ ಬೆಳೆಸಿರ್ತಕ್ಕಂಥ ಸಂಸ್ಥೆಯನ್ನು ನಾವು ಮುನ್ನಡೆಸ್ಕೊಂಡು ನಮ್ಮ ನಮ್ಮ ಸಂಘದ ಅಧ್ಯಕ್ಷರಾದಂಥ ಜಿ ರಮೇಶ್ ಅವರು ಐ ಪಿ ಎಸ್ ಡಿ ಐ ಜಿ ಆಗಿದ್ದಂಥವ್ರು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿ ಇವತ್ತೊಂದು ನಮ್ಮ ದೇವಾಂಗ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತೊಂದು ದಿವಸ ಸುಮಾರು ಒಂದು ಮುನ್ನೂರ ಅರವತ್ತು ಜನ ಪ್ರತಿಭಾವಂತ ಮಕ್ಕಳಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಅದರಲ್ಲಿ ಹಲವಾರು ಗಿನ್ನೆಸ್ ರೆಕಾರ್ಡ್ ಆಗಿರ್ತಕ್ಕಂಥ ಮಗು ಇದೆ ಮತ್ತೆ ನೈಂಟಿ ಫೈವ್ ಅಬವ್ ತೊಗೊಂಡಿರ್ತಕ್ಕಂಥವ್ರು ಭಾಳ ಜನ ಮಕ್ಕಳಿದ್ದಾರೆ ಅವ್ರಿಗೆಲ್ಲ ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಸನ್ಮಾನಿಸಿ ಗೌರವಿಸ್ತಕ್ಕಂಥ ಕಾರ್ಯಕ್ರಮ ಉದ್ದೇಶ ಏನಂತಂದರೆ ಆ ಪ್ರತಿಭೆಗಳನ್ನ ಗುರುತಿಸಿ ನಾವು ಮುನ್ನೆಡೆಸಕ್ಕಂಥ ಕೆಲಸ ಮಾಡಿದಾಗ ಅವ್ರಿಗೆ ಇನ್ನು ನಮ್ಮ ಸಮಾಜದ ಬಗ್ಗೆ ಒಂದು ಅಭಿಮಾನ ಬರುತ್ತೆ ಮತ್ತೆ ಮುಂದೆ ನಾವು ಇನ್ನೂ ಚೆನ್ನಾಗಿ ಓದಿ ಇನ್ನೂ ಇನ್ನೂ ಒಳ್ಳೆ ಸ್ಥಾನಗಳಿಗೆ ಹೋಗ್ಬೇಕು ಅನ್ನೋ ಒಂದು ಮನೋಭಾವನೆ ಅವರಿಗೆ ಬರ್ ಬರಲಿ ಅನ್ನೋ ಉದ್ದೇಶದಿಂದ ಅವ್ರನ್ನ ಉತ್ತೇಜಿಸೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮನ ಅವರ ತಂದೆ ತಾಯಿಗಳು ಮತ್ತೆ ಈ ನಮ್ಮ ಸಮಾಜದ ಗುರು ಹಿರಿಯರು ಪೋಷಕರು ಎಲ್ಲರ ನಡುವೆ ಅವ್ರನ್ನ ಇಲ್ಲಿ ಗುರುತಿಸಿ ನಾವು ಅವ್ರನ್ನ ಬೆಳೆಸಕ್ಕಂಥ ಕಾರ್ಯಕ್ರಮವನ್ನ ಮಾಡಿದೀವಿ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಆಗಿದೆ ಮತ್ತೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಎಲ್ಲ ಏನು ಸಹಕಾರ ನೀಡಿದ್ದಾರೆ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೀವಿ ಮತ್ತೆ ಈ ಪ್ರತಿ ವರ್ಷನೂ ಇದೇ ನಮ್ಮ ಗುರು ಹಿರಿಯರು ಗುರು ಹಿರಿಯರೇನು ಹಾಕ್ಬಿಟ್ಟಿದಾರೆ ಆ ಒಂದು ವೇದಿಕೆಯನ್ನ ಬಳಸ್ಕೊಂಡು ನಾವೆಲ್ಲರೂ ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ನಾವು ಬಯಸ್ತೇವೆ ನಮಸ್ಕಾರ ನಮ್ದು ಈ ದೇವಾಂಗ ಸಂಘ ಇದೀವಿ ಈ ವರ್ಷ ನೂರು ವರ್ಷದ ಇತಿಹಾಸ ಇದೆ ಈಗ ನಾವು ಈ ಮಕ್ಕಳಿಗೆ ನಮ್ದು ನೇಕಾರ್ ಕಸಬಾಗಿರೋದ್ರಿಂದ ನಮ್ಮ ಮಕ್ಕಳು ಮುಂಚೆ ಎಲ್ಲ ಇಷ್ಟು ಓದ್ತಾ ಇರಲಿಲ್ಲ ಬಟ್ ಇವಾಗ ಚೆನ್ನಾಗಿ ಓದ್ತಾ ಇದ್ದಾರೆ ತೊಂಬತ್ತರ ಮೇಲೆ ಅಂಕಗಳು ತಗೊಂತ ಇದ್ದಾರೆ ಒಳ್ಳೊಳ್ಳೆ ಕಡೆ ಪೋಸ್ಟಿಂಗ್ ಆಗಿದೆ ಇವಾಗ ಪ್ರಸನ್ನ ಕುಮಾರ್ ಅಂತ ಒಬ್ರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಾರೆ ಹಾಗ ಆಮೇಲೆ ಒಳ್ಳೊಳ್ಳೆ ಪೋಸ್ಟ್ ತಗೊತಾ ಇದ್ದಾರೆ ಆಮೇಲೆ ಫಾರಿನ್ ಗಳಿಗೂ ಹೋಗ್ತಾ ಇದ್ದಾರೆ ಚೆನ್ನಾಗಿ ಉದ್ದಾರ ಆಗ್ತಾ ಇದಾರೆ ಎಜುಕೇಶನ್ ಇಂದ ಹಾಗಾಗಿ ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡು ಇವತ್ತು ಮುನ್ನೂರ ಹದಿನೈದು ಜನ ಕೊಟ್ಟಿದ್ದೀವಿ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ ಇದ ಮಕ್ಕಳು ಬರೋದು ನೈಂಟಿ ಮೇಲ್ ತಗೊಳ್ಳೋರು ಜಾಸ್ತಿ ಇದಾರೆ ಈ ಸತಿ ನಾವು ಗೆ ನಿಲ್ಸಿದೀವಿ ಏಯ್ಟಿ ಅಂಡ್ ಅಬವ್ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಮ್ಕೊಂಡಿದೀವಿ ನಮ್ಮ ದೇವಾಂಗ ಇವತ್ತಿಗೆ ಒಂದು ದೇವಾಂಗ ಸಂಘ ಸ್ಥಾಪನೆ ಆಗಿ ಬೆಂಗಳೂರು ದೇವಾಂಗ ಸಂಘ ಶತಮಾನಗಳಾಗಿದೆ ಹಂಡ್ರೆಡ್ ಇಯರ್ಸ್ ಲರ್ನಿಂಗ್ ಈಗ ನಮ್ದು ಅದು ಮುಂದಿನ ಜನವರಿ ನಾಲ್ಕನೇ ತಾರೀಕು ಅರಮನೆ ಮೈದಾನದಲ್ಲಿ ಗಾಯತ್ರಿ ವಿಹಾರದಲ್ಲಿ ನಮ್ದು ಒಂದು ಶುತಮಾನೋತ್ಸವ ಕಾರ್ಯಕ್ರಮ ನಂಬ್ಕೊಂಡಿದೀವಿ ಇದು ನಾವು ಆಗಿ ಮಾಡುವಂತ ಕಾರ್ಯಕ್ರಮ ಯಾಕೆಂದ್ರೆ ನಮ್ಮ ಒಂದು ದಾನಿಗಳು ಹಿಂದೆ ಇದ್ದಂತ ಎಲ್ಲ ಹಿರಿಯರು ಎಲ್ಲರೂ ದೇವಾಂಗ ಸಂಘ ಸ್ಥಾಪನೆ ಮಾಡಬೇಕು ನಮ್ಮವ್ರು ಯಾಕೆಂದ್ರೆ ಆವಾಗ ಇನ್ನು ದಿವಸ ಬರೀ ನೇಕಾರಿಕೆ ಇತ್ತು ನಾವು ವಿದ್ಯಾಭ್ಯಾಸದಲ್ಲೂ ಮಕ್ಕಳನ್ನ ತೊಡಗಿಸ್ಬೇಕು ಅಂದ್ಬಿಟ್ಟು ಒಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ಅಂದು ನೈನ್ಟೀನ್ ಟ್ವೆಂಟಿಯಲ್ಲೇ ಆವಾಗ ಎಲ್ಲ ಹಿರಿಯರೆಲ್ಲ ಒಗ್ಗೂಡ್ಕೊಂಡು ರಾಮಲಿಂಗ ಚೌಡೇಶ್ವರಿ ದೇವಸ್ಥಾನದಲ್ಲಿ ಒಂದು ಸಂಘ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಒಂದು ಮೈಸೂರಿನ ಆವತ್ತಿನ ಮೈಸೂರು ಕಾನೂನಿದರಲ್ಲಿ ಇದರಲ್ಲಿ ಅದನ್ನು ಆರ್ ಸಿ ಎಸ್ ಅಲ್ಲಿ ರಿಜಿಸ್ಟರ್ ಮಾಡಿ ಅವತ್ತಿನ ದಿವಸ ಫಸ್ಟ್ ಮೊದಲ ರಾವ್ ಸಾಹೇಬ್ ಅಂಪೈನವರು ಅವರೆಲ್ಲರೂ ಆವತ್ತು ಸ್ಥಾಪನೆ ಮಾಡಿದಂಥ ಸಂಘ ಐ ಇಪ್ಪತ್ತೈದನೇ ವರ್ಷದಲ್ಲಿ ರಜತ ಮಹೋತ್ಸವ ನಮ್ಮದು ಚೌಲ್ಟ್ರಿ ಹಾಗೆಯೇ ಐವತ್ತನೇ ವರ್ಷದಲ್ಲಿ ಕಾಲೇಜು ಕಟ್ಟಡ ಕಟ್ಟಿದ್ರು ಮತ್ತೆ ಸೆವೆಂಟಿ ಫೈವ್ ಇಯರ್ಸರ ಹಾಸ್ಟೆಲ್ ಕಟ್ಟಿದ್ದಾರೆ ಬಾಯ್ಸ್ ಹಾಸ್ಟೆಲ್ಲು ಹಾಗೆಯೇ ಈಗ ಶತಮಾನೋತ್ಸವದಲ್ಲಿ ನಮ್ಮ ಒಬ್ಬ ಐ ಪಿ ಎಸ್ ಅಧಿಕಾರಿಗಳಾದಂಥ ಡಾಕ್ಟರ್ ಜಿ ರಮೇಶ್ ಅವರು ಬಂದಿರೋದು ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ ಯಾಕೆಂದರೆ ಅವರು ಒಂದು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ನಮ್ಮ ಕಾಲೇಜ್ ಕಟ್ಟಡನ ಪೂರ್ಣ ಮಾಡಿದ್ದಾರೆ ಹಾಗೆಯೇ ಅಲ್ಲಿ ಸಿ ಎಸ್ ಎಕ್ಸಾಮ್ ಸಿ ಎಕ್ಸಾಮ್ ಸೆಂಟ್ರ್ ಮಾಡಿದ್ದೀವಿ ಹಾಗೆ ಲಾ ಕಾಲೇಜ್ ಓಪನ್ ಮಾಡಿದ್ದೀವಿ ಫಸ್ಟ್ ಇಯರ್ ಲಾ ಕಾಲೇಜು ಈಗಾಗಲೇ ಸೆಕೆಂಡ್ ಇಯರ್ ನಡೀತಾ ಇದ್ದು ಎಲ್ ಎಲ್ ಬಿ ಮತ್ತೆ ಬಿ ಕಾಮ್ ಎಲ್ ಎಲ್ ಬಿ ಕೋರ್ಸಲ್ಲೂ ಕೂಡ ಸ್ಟಾರ್ಟ್ ಮಾಡಿದೀವಿ ಅದಕ್ಕೂ ಕೂಡ ಅಡ್ಮಿಷನ್ಸ್ ಫುಲ್ ಆಗಿದೆ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ಹಾಗೆ ಒಂದು ಕೆ ಎ ಎಸ್ ಐ ಎ ಎಸ್ ಎಕ್ಸಾಮ್ ಮಾಡಬೇಕು ಎಲ್ಲ ಕೋಚಿಂಗ್ ಸೆಂಟರ್ ಮಾಡಬೇಕು ನಮ್ಮ ವಿದ್ಯಾರ್ಥಿಗಳಿಗೆ ಥ್ರೂಟ್ ಕರ್ನಾಟಕ ಫ್ರೀ ಇದು ಮಾಡಬೇಕು ಕೋಚಿಂಗ್ ಮಾಡಿ ನಾವು ಮುಂದೆ ಹೆಚ್ಚೆಚ್ಚು ಐ ಎ ಎಸ್ ಅಧಿಕಾರಿಗಳಾಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಹಾಗೆ ಒಂದು ಲೇಡೀಸ್ ಹಾಸ್ಟೆಲ್ ಬಾಯ್ಸ್ ಹಾಸ್ಟೆಲ್ ಇದೆ ಲೇಡೀಸ್ ಹಾಸ್ಟೆಲ್ನ ಈಗ ಮಾಡ್ತಾ ಇದ್ದೀವಿ ಶತಮಾನೋತ್ಸವದ ಕೊಡುಗೆ ಆಗಿ ಅದನ್ನ ನೀಡ್ತಾ ಇದ್ದೀವಿ ಸರ್ ನಂಗೆ ಖುಷಿ ಆಗ್ತಾ ಇದೆ ನೈಂಟಿ ಫೋರ್ ಪರ್ಸೆಂಟ್ ತಗ್ದಿದೀನಿ ಎಸ್ ಎಲ್ ಸಿ ಅಲ್ಲಿ ಸೊ ದೇವಾಂಗದವಳು ಆಗಿ ಇದೀನಿ ಅಂತ ನನ್ಗೆ ಹೇಳ್ಕೊಳಕ್ಕೆ ತುಂಬಾ ಪ್ರೌಡ್ ಆಗುತ್ತೆ ಅದಕ್ಕೆ ಇವತ್ತು ಸನ್ಮಾನ ಆಯ್ತು ಸೊ ಇಲ್ಲಿ ಮುಂದೆ ಈಗ ಕಾಮರ್ಸ್ ತಗೊಂಡಿದೀನಿ ನೆಕ್ಸ್ಟ್ ಸಿ ಎ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಮಾಡ್ತೀನಿ ನನ್ನ ಹೆಸರು ತೋಷಿಬಾ ಅಂತ ನಾನು ಬ್ಯಾಂಗ್ಳೂರ್ ಇಂದ ಬಂದಿದ್ದೀನಿ స్కూలు కదూరల్ ఓదే అజ్జి మనల్ బ్యాంగ్లూరిగా అప్ప నెక్స్ట్ ఏ కాలేజ్ అని